ಅಕ್ಷರ ಕಲಿಸುವ ನಿಮಗೆಲ್ಲ ನಮ್ಮಯ ಹೆಮ್ಮೆಯ ಚಪ್ಪಾಳೆ. ಜ್ಞಾನದ ಜ್ಯೋತಿಯ ಬೆಳಗಿಸುವ ನಿಮಗಿದು ನಮ್ಮಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ದೇಶವ ಪ್ರೇಮವ ಹೆಚ್ಚಿಸುವ ಪೂಜಾ ಬಳಗಕ್ಕೆ ಚಪ್ಪಾಳೆ. ವಿದ್ಯೆಯ ಮೌಲ್ಯವ ಸಾರಿರುವ ಗುರುಗಳೇ ನಿಮಗಿದು ಚಪ್ಪಾಳೆ. ತಪ್ಪನು ತಿದ್ದುವ ಮನಗಳಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಹಾಡಲು ಹಾಡಲು ಕಲಿಸಿರುವ ಗುರುವಿಗೆ ಗೌರವ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ದಾರಿಯ ತೋರುವ ದಾತರಿಗೆ ನಮ್ಮಯ ನಲುವಿನ ಚಪ್ಪಾಳೆ. ಬಾಳನು ಬೆಳಗುವ ಪೂಜರಿಗೆ ಪ್ರೀತಿಯ ಒಲವಿನ ಚಪ್ಪಾಳೆ. ಗೆಲ್ಲುವ ಛಲವನ್ನು ಬೆಳೆಸಿರುವ ಶಿಕ್ಷಕ ಬಳಗಕ್ಕೆ ಚಪ್ಪಾಳೆ. ತಿದ್ದಿ ತೀಡುತ್ತಾ ಬೋಧಿಸುವ ಜ್ಞಾನದಾತರಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಪ್ರಾರ್ಥನೆ ವಚನವ ಹಾಡಿಸುವ ಗೌರವ ವೃಂದಕ್ಕೆ ಚಪ್ಪಾಳೆ. ವಿದ್ಯಾಲೋಕದ ಚಿಂತಕರೇ ನಿಮಗಿದು ನಲ್ಮೆಯ ಚಪ್ಪಾಳೆ.
ಆತ್ಮವೇ ನೀನಾಗು ಡೈಮಂಡ್, because ಮುಗಿತಾ ಬಂತು ಸೃಷ್ಟಿ ಚಕ್ರಗಳ ರೌಂಡ್. ಸದ್ಯದಲ್ಲೇ ಕಾಣಲಿದೆ ಹಳೆ ಪ್ರಪಂಚವಿದು ಶೀಘ್ರದಲ್ಲೇ ತನ್ನ ಎಂಡ್. ಮಾಯದ ಕೈವಶವಾದೊಡೆಯಾಗುವೆ ನೀನು ಬ್ಲೈಂಡ್. ಕಳಚಿ ಬಂದು ಬಿಡು ನೀನು ಎಲ್ಲ ವಿಕರ್ಮಗಳ ಬೌಂಡ್. ನಮ್ಮ ಲಕ್ಷ್ಮೇಶ್ವರ ಮತ್ತು ಶಿರಹಟ್ಟಿ ತಾಲೂಕಿನ ಎಲ್ಲ ಶಿಕ್ಷಕರು ಹಿಡಿದುಕೊಳ್ಳಿ ಪಿ ಬಿ ನದಾಫ್ ಸರ್ ಅವರ ಹ್ಯಾಂಡ್. ಆಗ ನಿಮ್ಮ ಶಾಲೆಯಾಗುವುದು ತುಂಬ ಗ್ರ್ಯಾಂಡ್. ಹಿಮಾಲಯದ ಮಹಾತ್ಮರ ಸನ್ನಿಧಿಗಳಲ್ಲಿ, ಜಮ್ಮು ಕಾಶ್ಮೀರದ ಕಣಿವೆಗಳಲ್ಲಿ, ದಿಲ್ಲಿಯ ಗಲ್ಲಿ ಗಲ್ಲಿಗಳಲ್ಲಿ, ರಾಜಸ್ಥಾನದ ರಾಜಗೋಪುರಗಳಲ್ಲಿ, ಬಿಹಾರದ ಬೌದ್ಧ ವಿಹಾರಗಳಲ್ಲಿ, ಅಮೃತಸರದ ಸುವರ್ಣ ಮಂದಿರಗಳಲ್ಲಿ, ಕಾಶಿಯ ಪುಸ್ತಕದ ರಾಶಿಗಳಲ್ಲಿ, ಮಹಾರಾಷ್ಟ್ರದ ಭಗವಾನ್ ಧ್ವಜಗಳಲ್ಲಿ, ಕರ್ನಾಟಕ ಜನತೆಯ ಮನಗಳಲ್ಲಿ, ಮನೆಗಳಲ್ಲಿ, ಶಿರಹಟ್ಟಿ ಮತ್ತು ಲಕ್ಷ್ಮೇಶ್ವರ ತಾಲೂಕಿನ ಮಕ್ಕಳ ಹಾಗೂ ಶಿಕ್ಷಕರ ಹೃದಯದಲ್ಲಿ ಮಾರ್ದನಿಸುವ ಮತ್ತು ಮಾರ್ದನಿಸಬೇಕಾದ ಒಂದೇ ಒಂದು ಹೆಸರು, ಅದು P B Nadaf, P B Nadaf, P B Nadaf.